ಲೈನರ್ ಒಳಗೆ ಹೊಗೆ ಕಿತ್ಕೊಂಡ್ ಬರ್ತೈತೆ ಒಂಥರ, ಅಷ್ಟು ಹೀಟ್ ಆಗ್ಬಿಟ್ಟೈತೆ ಗಾಡಿ. ಗಾಡಿ ಹೀಟ್ ಆಗಿಲ್ಲ, ಇಂಜಿನ್ನು ಬರೀ 20 ಕಿಲೋಮೀಟ್ರ್ ಓಡಿರೋದು. Disco drum, most dangerous road ನೋಡಿ ಫ್ರೆಂಡ್ಸ್. ಇಲ್ಲೊಂದು 22 ವೀಲ್ ಗಾಡಿ ಬಂದೈತೆ. ನಾವು ಕ್ಯಾಂಟ್ ರೋಡ್ಸಕ್ಕೆ ಅಳ್ತಾ ಇದೀವಿ ಇಲ್ಲೊಂದೇ ಕಣ್ಣಾಗೆ. 22 ವೀಲು ಟೈಲ್ಸ್ ತುಂಬ್ಕೊಂಡು 40 ಟನ್ ಟೈಲ್ಸ್ ಹಾಕೊಂಡು ಅಣ್ಣ ಇಂಥ ಘಾಟ್ ಇಳಿಸ್ಕೊಂಡ್ ಬಂದವನೆ. ಬರ್ತಾ ಇದ್ವು. ಇಲ್ಲೆಲ್ಲ ಹಿಮಾಚಲಲ್ಲೆಲ್ಲ ಅಷ್ಟೇ ಜನ ಸುಮ್ಮನೆ ಈ ಥರ ನೀರು ಸುಮ್ಮನೆ ನಲ್ಲಿ ಇರಲ್ಲ, ಏನಿರಲ್ಲ, ಅದಕ್ಕೆ ಬರ್ತಾ ಇರ್ತದೆ. ಅಲ್ಲೇ ಹೋಗಿ ಇಟ್ಕೊಳ್ಳೋದು, ಕುಡಿಯೋದು. ಅವು ಎಷ್ಟು ಪ್ಯೂರ್ ಆಗಿರ್ತಾವಂದ್ರೆ, ದುರಾದೃಷ್ಟವಶ ನೀರು ಇಟ್ಕೊಂಡು ಸ್ವಲ್ಪ ಕೆಳಗೆ ಬಂತಿದ ತಕ್ಷಣನೇ ಒಂದು ಟೈರ್ ಪಂಚರ್ ಆಯಿತು. ಅದು ಬಿಚ್ಚ ಆತ್ರದಲ್ಲಿ ವೀಡಿಯೋನ ಮಾಡೋಕೆ ಹೋಗಲಿಲ್ಲ ಇವಾಗ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ನೀವು ನೋಡ್ದಂಗೆ ನಿನ್ನೆ ಬಂದ್ಬಿಟ್ಟು ಇಲ್ಲಿ ಶಿಮ್ಲಾ ಬಿಟ್ಟು ಸ್ವಲ್ಪ ಮುಂದೆ ಬಂದು ಸ್ಟೇ ಆಗಿದ್ವಿ. ರಾತ್ರಿ ನಾನು ಗಾಡೀಲಿ ಹೋಗಿ ಮಲ್ಕೊಂಬಿಟ್ಟಿದ್ದೆ ನೆಮ್ಮದಿಯಾಗಿ, ಗಾಡೀಲೇ ಇದ್ಬಿಡೋಣ ಅಂತ. ಗಾಡೀಲೇ ಬೆಚ್ಚಗಿತ್ತು ರೂಮ್ಗಿಂತ. ಏನಂಕಲ್, ಇಲ್ಲಿಗಿಂತ ಗಾಡಿನೇ ಬೆಸ್ಟು ಸಂದೀಪ. ನಮಗಂತೂ ಗಾಡಿಯಾಗ ಒಳ್ಳೆ ನಿದ್ದೆ ಆಯಿತು.
ಏ ಇದು ಅಣ್ಣ ಭಯಂಕರ.
ನೋಡಿರಿ ಎಷ್ಟು ದಪ್ಪ ಇದೆ ಬೆಡ್ಶೀಟು, ಹಂಗಾದ್ರೂ ಚಳಿ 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 ಇವ್ರಿಗೆಲ್ಲ.
ನೆಲ ನೋಡಿ ಈಗಲೂ ತಣ್ಣಗೈತೆ.
ಈಗಲೂ ತಣ್ಣಗೆ ಐಸಾಗೈತೆ, ಭಯಂಕರ ಚಳಿ ಗುರು ಇಲ್ಲಂತೂ. ಈಗ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಫ್ರೆಶ್ ಆದ ಸ್ನಾನ ಗೀನ ಮಾಡ್ಕೊಂಡ್ವಿ. ಫುಲ್ಲು ಚಳಿ ಆಗ್ತಾಯಿತ್ತು ಸದ್ಯಕ್ಕೆ. ಇನ್ನೂ 88 ಕಿಲೋಮೀಟ್ರ್ ಮೇಲಕ್ಕೆ ಹೋಗ್ಬೇಕು. ಪಾರ್ಟಿ ಫೋನ್ ಕೂಡ ಮಾಡಿದ್ವಿ, ಎಲ್ಲಿದ್ದೀರಾ ಬೇಗ ಬನ್ನಿ ಬನ್ನಿ ಅಂತಿದ್ದಾರೆ. ಮಧ್ಯಾಹ್ನದಷ್ಟೊತ್ತಿಗೆ ಹೋಗಿ ಖಾಲಿ ಮಾಡೋಣ. ಗೂಗಲ್ ಮ್ಯಾಪಾಗೆ 88 ಕಿಲೋಮೀಟ್ರಿಗೆ 2.75 ಅವರ್ ತೋರಿಸ್ತಾ ಐತೆ. ಹೆಚ್ಚು ಕಡಿಮೆ ನಾವು ಹೋಗೋಕ್ಕೆ 5ರಿಂದ 6 ಅವರ್ ಬೇಕು. Full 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 hill station. Hill station ಬಿಟ್ಟು ಬೇರೆ ಏನು ಸಿಗೋದೇ ಇಲ್ಲ. ಬರ್ರಿ ಇವಾಗ ಫಸ್ಟ್ ಇಲ್ಲಿಂದ ಹೋಗೋಣ. ರೂಮ್ ಚೆಕ್ಔಟ್ ಮಾಡ್ಕೊಂಡು ಸೀದಾ ಗಾಡಿ ಎತ್ಕೊಂಡು ಹೋಗ್ತಾರಣ. ಇಲ್ಲೇ ಹೊರ್ಗಡೆನೇ ಹಾಕಿದ್ರು, ರೂಮ್ ಮುಂದೆನೇ ಐತೆ ಗಾಡಿನೂ. ನಮ್ಮ ಗಾಡಿನ ರಾತ್ರಿ ಎಲ್ಲ ಅಲ್ಲೇ ನಿಲ್ಸಿದ್ ನೋಡಿ, ಎಲ್ಲಿ ರೋಡ್ ಸೈಡಾಗ ಹಾಕಿ ಸುಮ್ಮನೆ ಅಲ್ಲೇ ನಿಲ್ಸಿದ್ದು. ಅದೇ ಹೋಮ್ ಸ್ಟೆಪ್ ನಾವು ಇದ್ದಿದ್ದು ನೈಟು ಅಲ್ಲಿ ಪಕ್ಕದಲ್ಲಿ ಅದೇ ಹೋಮ್ ಸ್ಟೇನಾಗ ಇದ್ದಿದ್ದು. ಇಲ್ಲೇ ಡಾಬಾ ಇತ್ತು, ಟೀ ಕುಡಿಯೋಣ ಅಂತ ಬಂದ್ವಿ, ಟೀ ಕುಡ್ಕೊಂಡು ಹೋಗೋಣ. ಚಳಿ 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 ಚಳಿ, ಎಷ್ಟೊಂದು ಚಳಿ ಆಗ್ತೈತೆ ಗುರು ಇಲ್ಲಿ ಶಿಮ್ಲಾದಾಗೆ. ಒಳ್ಳೆ ವ್ಯೂ, ಬೆಳಗ್ಗೆ ಮೋಡ ಮುಚ್ಕೊಂಡೈತೆ. ಆಲ್ರೆಡಿ 9 ಗಂಟೆ ಆದರೂ ಕೂಡ ಇನ್ನ ಬಿಸಿಲೇ ಹೊಡೆದಿಲ್ಲ ಇಲ್ಲಿ. ನೋಡಿ ಎಂಥ ವ್ಯೂ. ಇನ್ನು ಮುಂದೆ ಸಖತ್ತಾಗೈತೆ, ಬನ್ನಿ ತೋರಿಸ್ತೀನಿ. ಸ್ವಲ್ಪ ಊರು ಬಂದ್ಬಿಡ್ತು ನೋಡಿ, ಪಾತಾಳ ಕಾಣುತ್ತೆ, ಬಟ್ ಕಾಣಿಸ್ತಾನೆ ಇಲ್ಲ. ನೋಡಿ ಇಲ್ಲಿ ಕಾಣುತ್ತೆ, ಬರೇ ಫಾಗೆ ಕಾಣ್ತೈತೆ. ಮೋಡ್ಗಳು ಹಂಗೆ ಕೈಗೆ ಕೂಡ ಸಿಗ್ತವೆ, ಆರೆಂಜ್ ಪಕ್ಕದಲ್ಲೇ ಇದಾವೆ. ಬರೇ fog fog fog, foggy road full. Heavy dangerous road ಕೂಡ ಹೌದು ಇದು.
ಅಣ್ಣ ನೀನ್ ಇದು ನನ್ ಬಂದಾಗಲೇ
ನೋಡಿ ಹಿಮಾಚಲಲ್ಲೆಲ್ಲ ಈ ತರ ಟೋಪಿ ಹಾಕೊಂಡಿರ್ತಾರೆ ಜನ. ವಾಹ್ ವಾಹ್ ವಾಹ್, ಇದು ರೋಡು.
ಇದೇನಾ ರೋಡು?
ಹಾ ಹಂಗೆ ಇದೆ.
ಹಾ.
Most dangerous road. ಇಲ್ಲೆಲ್ಲ ಪೆಟ್ರೋಲ್ ಬಂಕ್ಗಳು ಹಿಲ್ ಸ್ಟೇಷನ್ ಆಗಿರೋ ಕಾರಣದಿಂದ ಜಾಗ ಸ್ಪೇಸ್ ಜಾಸ್ತಿ ಇರಲ್ಲ. ಹಂಗಾಗಿ ಹಿಂಗೆ ಸ್ಟ್ರೈಟಾಗಿ ನಿಲ್ಲಿಸ್ಬಿಟ್ಟೆ ಡೀಸೆಲ್ ಹಾಕ್ಸಿದ್ದು ನಾವು. ಹಿಂಗೆ ಅಡ್ಡಾಡ ನಿಲ್ಸೋಕೆ ಗಾಡಿ ಕಟ್ಟಾಗಲ್ಲ ಅಂತ ಇವಾಗ ಆ ಗಾಡಿ ಹೊರಗೆ ತೆಗಿತಾ ಇದ್ದೀವಿ. ಡೀಸೆಲ್ ಹಾಕ್ಸ್ಕೊಂಡಿದ್ದಾಯಿತು. ಇವಾಗ ಇಲ್ಲಿಂದ ಹೋಗ್ಬೇಕು ಮುಂದಕ್ಕೆ. ಇನ್ನೊಂದು 70 ಕಿಲೋಮೀಟ್ರ್ ಐತೆ ಇಲ್ಲಿಂದ. ಇದು ಯಾವ ಊರೋ ಗೊತ್ತಿಲ್ಲ, ಊರ ಹೆಸರು ಉಚ್ಚಾರಣೆ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ತೈತೆ ನಮ್ಗಿಲ್ಲಿ. ಟಿಯೋಗಂತೆ. ನಾನ್ ಸ್ಟಾಪಿಗೆ ಹೋಗ್ತಾನೆ ಇದೀವಿ. ವ್ಯೂ ಅಂತೂ ಅಲ್ಟಿಮೇಟು, ಕೆಳಗಂತೂ ನೋಡೋಕ್ಕಾಗಲ್ಲ. ರೈಟ್ ಸೈಡ್ಗೆ ಹೋಗ್ಬಿಟ್ರೆ ಅಷ್ಟೇ, ಆಮೇಲೆ ಅದು ನೋಡೋಕ್ಕೆ ಭಯ ಆಗ್ತತೆ. ಇಲ್ಲಿ ಲಾರಿಗಳು ಬೇಜಾನಿದ್ದಾವೆ, ಎಲ್ಲ ಪಾರ್ಕಿಂಗ್ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಲೋಕಲ್ ಅಡ್ಡಾಡವು ಇವೆಲ್ಲ. ಚಂಡೀಗಢದಿಂದ ಮೇಲೆ ಹಿಮಾಚಲಿಗೆ ಬಂದು ಈ ಕಡೆಯಿಂದ ಖಾಲಿ ಹೋಗವು. ಈ ಕಡೆ ಬೆಂಗಳೂರು. ಅಲ್ಲಿ ಮೇಲೆ ನೆಟ್ಟಾಕಿ ಬೆಳೆಸ್ತಾ ಇದಾರಲ್ಲ, ನೆಟ್ ಹಾಕಿದಾರಲ್ಲ, ಅದೆಲ್ಲ ಆಪಲ್ ಗಾರ್ಡನ್ ಅದು. ಆ ಥರ ಇಲ್ಲಿ ಸುಮಾರು ನೋಡೋಕೆ ಸಿಗ್ತವೆ. ಸಿಟಿ ಒಳಗೈತಲ್ಲ ಅದು ಗ್ರೇಟು. <laughs> ನೋಡ್ರಿ ಆಪಲ್ ಗಾರ್ಡನ್ ಅದೇ. ಇಲ್ಲಿ ಬೇಗ ಬರುತ್ತೆ ಆಪಲ್ಲು. ಇಲ್ಲಿ ಸ್ಟಾರ್ಟ್ ಆದಮೇಲೆ ಶ್ರೀನಗರ್ ಸ್ಟಾರ್ಟ್ ಆಗೋದು. ಇಲ್ಲಿ ಸ್ಟಾರ್ಟ್ ಆಗಿ ಸೀಸನ್ ಖತಮ್ ಆದಮೇಲೆ ಶ್ರೀನಗರ್ ಸೀಸನ್ ಸ್ಟಾರ್ಟ್ ಆಗೋದು. ನೋಡಿ ಫ್ರೆಂಡ್ಸ್, ಇಲ್ಲೊಂದು 22 ವೀಲ್ ಗಾಡಿ ಬಂದೈತೆ. ನಾವು ಕ್ಯಾಂಟ್ ರೋಡ್ಸಕ್ಕೆ ಅಳ್ತಾ ಇದ್ದೀವಿ ಇಲ್ಲಿ ಒಂದೇ ಕಣ್ಣಾಗೆ. 22 ವೀಲು ಟೈಲ್ಸ್ ತುಂಬ್ಕೊಂಡು 40 ಟನ್ ಟೈಲ್ಸ್ ಹಾಕೊಂಡು ಅಣ್ಣ ಇಂಥ ಗಾಡಿ ಇಳಿಸ್ಕೊಂಡ್ ಬಂದವನೆ. ವಾಸನೆ ಹೆಂಗ್ ಬರ್ತೈತೆ ಅಂದ್ರೆ ಲೈನರ್ದು ಅದ್ರದ್ದು ಗಮ್ಮನ ಸುಟ್ಟಿರೋ ವಾಸನೆ ಹಂಗೆ ಬರ್ತೈತೆ.
ಲೈನರ್ ಗಮ್ ಗಮ್ ಅಂತೈತಿ.
ಬಟ್ ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ಈ ಗಾಡಿ ಇಲ್ಲಿ ಓಡಿಸ್ಬೇಕಂದ್ರೆ ನಿಜವಾಗ್ಲೂ ಗುಂಡಿಗೆನೇ ಬೇಕು. ಯಾಕಂದ್ರೆ ಇದು ಪಬ್ಬರ್ ವ್ಯಾಲಿಗೆ ಹೋಗ್ತಾ ಇರೋದು ರೋಡ್. ಇದು ರೋಡುಗೆ ಹೆವಿ ಹಿಲ್ ಸ್ಟೇಷನು. ಅಂಥದ್ರಾಗೆ ಏನು ಹೇಳನ್ರಿ ಆ ಅಣ್ಣನ ಬಗ್ಗೆ ನಾವು? ಓಪ ಓಪ ಓಪ, ಇವನ್ ಬಗ್ಗೆ ಏನು ಹೇಳನ್ರಿ?
ಕಾರ್ನರ್ಗೆಲ್ಲ ಹೇಳ ನೋಡ ಉಗಿರಿ ಮಕ್ಕಿ ಅಂತ.
ಉಗಿರಿ ಮಕ್ಕೆ. ನಿನ್ನೆ ಎಲ್ಲ ಘಾಟ್ ಸೆಕ್ಷನ್ ಹತ್ತಿಸ್ಕೊಂಡ್ ಬಂದಿದ್ದು. ನಿನ್ನೆ ಏನು ಸ್ವಲ್ಪ ಗಾಡಿಗೆ ಮೈನೋವಾಗಲಿಲ್ಲ. ಇವತ್ತು ಫುಲ್ಲು ಡೌನ್ ಇಳಿಸ್ತಾ ಇರೋದು, ಹೆವಿ ಮೈನೋವು ಗಾಡಿಗೂ. ಇಲ್ಲಿಂದ ಕೆಳಗೆ ಇಳಿದು ಬರೋಕೆ, ಮೇಲಿಂದ ಇಳಿದು ಬಂದ್ವಿ. ಅಲ್ಲಿ ಬಿಲ್ಡಿಂಗ್ ಕಾಣ್ತೈತಲ್ಲ, ಅಲ್ಲಿಂದ ಇಳಿದು ಬಂದಿದ್ದು. ಇನ್ನೂ ಕೆಳಗೆ ಇಳಿಬೇಕು ಫುಲ್ಲು. ಇವಾಗೆ ಸ್ವಲ್ಪ ಮೈನೋವಾಗೋದು ಗಾಡಿಗೂ ಬಾಡಿಗೂ. ಏನು ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಇಳಿಸ್ಕೊಂಡು ಹೋಗೋಣ. ಹೆವಿ ಹಿಲ್ ಸ್ಟೇಷನ್ ಅಪ್ಪ, ಹೆವಿ ಹೆವಿ ಅಂದರೆ ಹೆವಿ ಹಿಲ್ ಸ್ಟೇಷನು. ಒಳ್ಳೊಳ್ಳೆ ಯೂ ಟರ್ನ್ಗಳು ಕೂಡ ಇದ್ದಾವೆ. ವಾ,
ನಮ್ದು ಒಳ್ಳೆ ಸ್ಮೆಲ್ ಗೊತ್ತಾಯ್ತು.
ನಮ್ಮದು ಅವಲೇ ವಾಸನೆ ಬರ್ತಾ ಸೀಟ್ ಆಗಿರೋದು ಲೈನರ್. ಇವಾಗ ನೆಕ್ಸ್ಟ್ ನಾಷ್ಟಕ್ಕೆ ನಿಲ್ಸಿದ್ರೆ ಸರೋಗುತ್ತೆ. ನೋಡಿ, ಇದೆಲ್ಲ ಆಪಲ್ ಗಾರ್ಡನ್, ಇವೆಲ್ಲ ಆಪಲ್ ಗಿಡಗಳೇನೆ. ಆಪಲ್ ಸೀಸನ್ನಾಗ ಬಂದಿದ್ರೆ ಆಪಲನ್ನ ತಿನ್ಬೋದಿತ್ತು. ಇಲ್ಲಿಂದ ಲೋಡ್ ಕೂಡ ಆಗೋದು ಆಪಲ್ ಸೀಸನ್ನಾಗ ಬಂದಿದ್ರೆ. ಇವಾಗ ಅನ್ನಾಪಲ್ ಸೀಸನು. ಇಲ್ಲಿಂದ ಇವಾಗ ಎಲ್ಲಿಗೆ ಹೋಗ್ಬೇಕು ಗೊತ್ತಾ ನಾವು?
ರೋಡ್ ರೋಡ್ ರೈಟಿಗೆ
ಅಲ್ಲಿ ಕೆಳಗೆ ಹೋಗ್ಬೇಕು ನೋಡ್ರಿ, ಆ ರೋಡಾಗ ಹೋಗ್ಬೇಕು.
ಫೋನಾಗ ಏನ್ ಕಾಣಲ್ಲ, ನೋಡ್ಬಲ್ಲೆ ಕಣ್ಣಲ್ಲೇ
ಕಣ್ಣಾಗ ನೋಡಿದ್ರೇನೆ ಭಯವಾಗ್ತೈತೆ ರೋಡ್ಗಳು. ನೋಡ್ರಿ, ಬೆಟ್ಟ ಅಲ್ಲಿವರೆಗೂ ಐತೆ. ಆ ಮನೆಗಳಿಗೆಲ್ಲ ಹೆಂಗ್ ಹೋಗ್ತಾರೋ ಏನ್ ಕತೆನೋ ದೇವ್ರಿಗೆ ಗೊತ್ತು.
ಮನೆ ನೋಡ್ಬೇಡ.
ನೋಡ್ರಿ, ಅಲ್ಲಿಗೆ ಹೋಗ್ಬೇಕು ಕೆಳಗೆ ಇಳಿಸ್ಕೊಂಡು ಗಾಡಿ ನಾವು.
ಅಲ್ಲಿ ಕಾರ್ ಯಾವ್ದೋ ಮಣ್ಣು ರೋಡಾಗ ಬರ್ತಾವ ಕಾರುಗಳೆಲ್ಲ.
ಅಲ್ಲಿಂದ ಕರೆಕ್ಟಾಗಿ ಒಂದು 20ರಿಂದ 25 ಕಿಲೋಮೀಟ್ರ್ ಬಂದ್ವಿ ಗುರು. ಲೈನರ್ಗಳು ಎಷ್ಟು ಹೀಟ್ ಆಗಿದಾವೆ ಅಂದರೆ ನಾವು ಕನ್ಸಾಗೂ ಅಂದ್ಕೊಂಡಿರಲಿಲ್ಲ ಹಿಮಾಚಲಾಗೂ ಇಷ್ಟು ಘಾಟ್ ಸೆಕ್ಷನ್ ಇರ್ತದೆ, ಇಷ್ಟು ಹೀಟ್ ಆಗುತ್ತೆ ಅಂತ. ಡೌನ್ ಇಳಿಸ್ತಾನೆ ಇದ್ದೀವಿ, ಇಳಿಸ್ತಾನೆ ಇದ್ದೀವಿ. ನಾವು ಹೆಂಗೆ ಇಳಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನು ಅಲ್ಲಿಗೆ ಹೋಗ್ಬೇಕು, ಅದನ್ನ ಬಿಟ್ಟು ಊರಾಗ ಹೋಗಿ ಮತ್ತೆ ಇನ್ನೊಂದು ಬೆಟ್ಟ ಹತ್ಸಿ ಇಳಿಸ್ಬೇಕು. ಫುಲ್ಲು ಟಾಪ್ ಕರ್ಕೊಂಡು ಹೋಗ್ತದೆ, ಮತ್ತೆ ಕೆಳಗೆ ಕರ್ಕೊಂಡ್ ಬರ್ತದೆ. ಟಾಪ್ ಹೋಗ್ತೀವಿ, ಕೆಳಗೆ ಬರ್ತೀವಿ. ಹೊಗೆ ಹೊಗೆ ಕಿತ್ಕೊಂಡ್ ಐತೆ.
ಅಣ್ಣ, ಇನ್ನೂ ಪರವಾಗಿಲ್ಲ, ಒಂಚೂರು ಪ್ಲೇನ್ ರೋಡ್ ಅವ ಇನ್ನ.
ಹೊಗೆ ತೋರಿಸ್ತೀನಿ ಬರ್ರಿ ನಿಮಗೆ.
ಆತ.
ನಿಮಗೆ ನೋಡ್ರಿ, ಲೈನರ್ ಒಳಗೆ ಹೊಗೆ ಕಿತ್ಕೊಂಡ್ ಬರ್ತಾ ಐತೆ ಒಂಥರ. ಅಷ್ಟು ಹೀಟ್ ಆಗ್ಬಿಟ್ಟೈತೆ ಗಾಡಿ. ಗಾಡಿ ಹೀಟ್ ಆಗಿಲ್ಲ, ಇಂಜಿನ್ನು ಬರೀ 20 ಕಿಲೋಮೀಟ್ರ್ ಓಡಿರೋದು. ಡಿಸ್ಕು, ಡ್ರಮ್ಮು ಒಳಗಡೆ ಬ್ರೇಕ್ ಹಿಡಿದು ಹಿಡಿದು ಬಿಡುತ್ತಲ್ಲ, ಅವಾಗ ಬ್ರೇಕ್ ಲೈನರು, ಡ್ರಮ್ಮು ಹೀಟ್ ಆಗುತ್ತೆ. ಅದಾದಮೇಲೆ ಡಿಸ್ಕ್ ಹೀಟ್ ಆಗುತ್ತೆ. ಲಾಸ್ಟಿಗೆ ಟೈರ್ ಹೀಟ್ ಆಗೋದು. ಟೈರೇನು ಅಷ್ಟು ಹೀಟ್ ಇಲ್ಲ, ಒಳಗಡೆ ಡ್ರಮ್ಮು, ಡಿಸ್ಕು, ಲೈನರ್ಗಳು ಫುಲ್ ಹೀಟು. ನೋಡ್ರಿ, ಹೊಗೆ ಬರ್ತೈತೆ. ಕಾಣ್ತಾ ಐತೆ ನಿಮ್ಗೆ ಹೊಗೆ? ಕ್ಲೀನಾಗಿ ಅಬ್ಸರ್ವ್ ಮಾಡಿ, ಹೊಗೆ ಕಾಣುತ್ತೆ. ಹೋಗ್ತೈತೆ ಹೊಗೆ ಬಂದು ಬಂದು. ಈ ಗಾಡೀಲಿ ಇನ್ನೊಂದು ಏನಂದರೆ, ಫ್ರಂಟು ಭಾರತ್ ಬೆಂಜಲ್ಲಿ ಸಖತ್ ಹೀಟ್ ಆಗ್ತದೆ, ಬ್ಯಾಕ್ ಸೈಡ್ ಅಷ್ಟು ಹೀಟ್ ಆಗಲ್ಲ. ಬ್ಯಾಕ್ ಸೈಡ್ ಆರಾಮಾಗಿ ಅಪ್ ಕೂಡ ಮುಟ್ಬೋದು ಕೈಯಾಗೆ. ಅಷ್ಟೇನು ಹೀಟಿಲ್ಲ. ಹಾಗೆ ಸ್ವಲ್ಪ ಲೈಟಾಗಿ ಹೀಟ್ ಆಗೈತೆ. ಫ್ರಂಟ್ ಮಾತ್ರ ಭಾರಿ ಹೀಟಿಂಗ್ ಕಂಪ್ಲೇಂಟ್ ಭಾರತ್ ಬೆಂಜಲ್ಲಿ. ಗಾಡಿ ತಗೊಳೋರು ನೋಡಿ ಮಾಡಿ ತೊಗೊಳ್ರಿ. ನಮ್ಮ ಗಾಡಿ, ಎರಡು ಗಾಡಿನೂ ಸೇಮ್ ಕಂಪ್ಲೇಂಟು. ಸ್ವಲ್ಪ ಘಾಟ್ ಸೆಕ್ಷನ್ ಇಳಿಸೋಕ್ಕಿಲ್ಲ, ಫ್ರಂಟಿನ ಫುಲ್ಲು ಹೀಟಿಂಗ್ ಕಂಪ್ಲೇಂಟ್ ಬರುತ್ತೆ. ನೀವು ಯಾರಾನ ಭಾರತ್ ಬೆಂಜ್ ಗಾಡಿಗಳು ಇಟ್ಟಿದ್ರೆ ನಿಮ್ಮ ಗಾಡಿಗೆ ಹೀಟಿಂಗ್ ಕಂಪ್ಲೇಂಟ್ ಐತಾ ನಾನು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ, ನಮಗೆ ಗೊತ್ತಾಗಲಿ. ಇಲ್ಲ, ಹೋಟ್ಲ್ ಐತೆ ಒಂದು ಚಿಕ್ಕದಾಗಿ, ಏನೋ ತಿನ್ಕೊಂಡು ಹೋಗೋಣ. ನಮ್ಮ ಗಾಡಿ ನಿಲ್ಸಿರೋ ಲೊಕೇಶನ್ ನೋಡಿ, ಸುತ್ತ ಒಂದು ಸಾರಿ ತೋರಿಸ್ತೀನಿ ನಿಮಗೆ. ಈ ಥರ ಐತೆ ನೋಡ್ಗುರು, full hill station, hill station, hill station, full full full. ಮೇಲಿಂದ ಬಂದಿದ್ದು, ಇವಾಗ ಅಲ್ಲಿಂದ ಕೆಳಗೆ ಇಳಿಸ್ಕೊಂಬಂದಿದ್ದು. ಇನ್ನೂ ಕೆಳಗೆ ಇಳಿಬೇಕು. ಅಲ್ಲಿ ರೋಡ್ ಐತೆ ನೋಡ್ರಿ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಂದ ಮತ್ತೆ ಕೆಳಗೆ ಇಳಿಬೇಕು ಫುಲ್ಲು. ಈ ಊರಾಗ ಬಂದು ಮತ್ತೆ ಅಲ್ಲಿಂದ ಮುಂದೆ ಹೋಗಬೇಕು. ಹೆವಿ ಡೇಂಜರ್ ರೋಡ್ ಇದೆಲ್ಲ. ಇವತ್ತಿನ ನಮ್ಮ ಟಿಫನ್ ಬಂದು ಮ್ಯಾಗಿ ತಿಂತಾ ಇದ್ದೀವಿ. ಯಾಕೆ ಅಂಕಲ್ ಬೇಡ ಅಂತಾರೆ? ಯಾಕೆ ಅಂಕಲ್?
ತಿಂದು ರೂಢಿನೇ ಇಲ್ಲ ಅದು.
ಒಂದ್ಸರಿ ತಿನ್ನಿ, ಏನಾಗಲ್ಲ.
ಹ್ಞೂ ಹ್ಞೂ.
ಅಂಕಲ್, ಎಷ್ಟು ದಿನ ಆಗುತ್ತೆ, ನಾವೆಲ್ಲ ತಿಂದಿದ್ವಾ?
ಇಲ್ಲಿ ಆ್ಯಕ್ಚುಲಿ ಎಲ್ಲಿವರೆಗೂ ನೋಡ್ತೀವೋ ಅಲ್ಲಿ ಫುಲ್ಲು ಬರೀ ಆಪಲ್ ಗಾರ್ಡನ್ನೇ ಕಾಣಿಸ್ತಾ ಐತೆ. ಮೇಲ್ಗಡೆ ಗ್ರೀನ್ ಇರೋದೆಲ್ಲ ಫುಲ್ಲು. ಈಗ ಇಲ್ಲಿಂದ ಎಲ್ಲ ಟೂರಿಸ್ಟರೆಲ್ಲ ಇಲ್ಲಿ ನಿಲ್ಸವ್ರೆ. ಏನು ಮೇಲ್ಕ್ ಹೋಗ್ತಾರೇನೋ ಗೊತ್ತಿಲ್ಲ. ನಾವು ಅರ್ಜೆಂಟ್, ಫುಲ್ ಪಾರ್ಟಿ ಅರ್ಜೆಂಟ್ ಮಾಡ್ತಾರೆ, ನಾನ್ ಸ್ಟಾಪಾಗಿ ಹೋಗ್ಬೇಕು. ಈ ಏರಿಯಾದಲ್ಲೆಲ್ಲ ಡಿಸೆಂಬರ್, ಜನವರಿ, ಫೆಬ್ರವರಿಲಿ ಬಂದರೆ ಸ್ನೋ ಸಿಗುತ್ತೆ ನಮಗೆ ನೋಡೋಕ್ಕೆ. ಇವಾಗ ನಾವು ಮೇಲ್ ಬಂದಿರೋ ಕಾರಣದಿಂದ ಸ್ನೋ ಏನಿಲ್ಲ, ಎಲ್ಲ ಕರ್ಗೋಗ್ಬಿಡೈತೆ ಅವಾಗಲೇ. ಅಲ್ಲಿ ನೋಡಿ, ಫಾಲ್ಸ್ ಥರ ಹೆಂಗೆ ನೀರು ಬರ್ತಾ ಇದಾವೆ ಇನ್ನು.
ಸಖತ್ತಾಗೈತೆ ಲೊಕೇಶನ್ ಎಲ್ಲ ನೋಡ್ಕೊಂಡು. ಓಕೆ, ಬಟ್ ಲ್ಯಾಂಡ್ ಸ್ಲೈಡ್ ಕೂಡ ಅಲ್ಲಲ್ಲ ಆಗೈತೆ. ಗುಡ್ಡ ಕುಸ್ದಿರೋದು ಮತ್ತೆ ರೋಡ್ ರೆಡಿ ಮಾಡಿರೋದು ಇವೆಲ್ಲ ಜಾಸ್ತಿ ಆಗಿದಾವೆ ಇಲ್ಲೂ. ಬಟ್ ನಮಗೇನು ಇವಾಗೇನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಬಿಸಿಲಿರೋ ಕಾರಣದಿಂದ ಏನು ಮಳೆ ಬರಲ್ಲ. ಮಳೆ ಬಂದರೂ ಗುಡ್ಡ ಕುಸಿಯಲ್ಲ ಅಷ್ಟು ಬೇಗ. ಇವಾಗ ನಮ್ಮ ಗಾಡಿದ ಹಂಗೆ ಒಂದು ಸರಿ ಟೈರ್ಗಳು ಚೆಕ್ ಮಾಡ್ಕೊಂಬರೋಣ ಅಂತ ನಿಲ್ಸಿದ್ದೀವಿ. ನೋಡಿ, ಬಟನ್ ಎಗರೈತಿ, ಕಲ್ಲೊಡ್ತಾ ಬಿದ್ದೈತೆ. ಈ ರೋಡ್ಗಳಿಗೆ ಇವೆಲ್ಲ ಕಾಮನ್, ಏನು ಮಾಡೋಕ್ಕಾಗಲ್ಲ. ವ್ಯೂ ನೋಡಿ, ಸದ್ಯಕ್ಕೆ ಇಲ್ಲಿದ್ದೀವಿ, ಒಳ್ಳೆ ವ್ಯೂ. ಅದೆಲ್ಲ ಆಪಲ್ ಗುರು, ಆ ವೈಟ್ ವೈಟ್ ಏನು ಕಾಣ್ತೈತೋ ಅದೆಲ್ಲ ಆಪಲ್ ನೆಟ್ಟಾಕಿರೋದು. ನಾವು ಅಲ್ಲಿಂದ ಆಪಲ್ ಕೆಳಗೆ ಹೆಂಗೆ ತಗೊಂಬರ್ತಾರೋ ಏನು ಕತೆ ನಾವೆಲ್ಲ ಗೊತ್ತೇ ಇಲ್ಲ ನಮಗೆ. ಒಟ್ಟು ಇದೆಲ್ಲ ನೆಟ್ಟಾಕಿರೋದೆಲ್ಲ ಆಪಲ್ಲೇನೆ. ನಾವು ಅದೇ ಆಪಲ್ನ ತಿನ್ನೋದು ನಮ್ಮ ಕಡೆ. 200-200 ರೂಪಾಯಿ ಕೊಟ್ಟು ಕೆಜಿಗಟ್ಟಲೆ ಎಲ್ಲ ಆಪಲ್ಲೇ ನೋಡಿ. ವೇವಿಂಗ್ ಐತೆ ನಾವಿರೋ ಜಾಗದಲ್ಲಿ. ಅಪ್ಪ ಹತ್ತಿಸ್ತಾನೆ ಇದ್ದೀವಿ ನೋಡಿ. ಅಲ್ಲೊಂದು ರೋಡ್ ಐತೆ ಕೆಳಗಡೆ, ಕಾಣ್ತಾ ಇರ್ಬೋದು ನಿಮಗೆ. ಆ ರೋಡಿಂದ ಬಂದಿದ್ದು ನಾವು ಇವಾಗ. ಆ ರೋಡಿಂದ ಸೀದಾ ಒಂದೇ ರೌಂಡ್ಗೆ ಹಿಂಗೆ ಬಂದು ಈ ಬೆಟ್ಟ ಫುಲ್ ಹತ್ತಿದೀವಿ. ಹೆವಿ ಅಪ್ಪು ನೋಡ್ಬೋದು, ನಿಮ್ಗೆ ಇಲ್ಲೇ ಅಬ್ಸರ್ವ್ ಮಾಡ್ಬೋದು, ಗೊತ್ತಾಗುತ್ತೆ. ಗಾಡಿನೂ ನೋಡಿ ಹಿಂಗೆ ಕ್ರಾಸಾಗಿ ನಿಂತೈತೆ, ಸ್ಟ್ರೈಟಾಗಿ ನಿಂತಿಲ್ಲ, ಹಿಂಗೆ ಅಪ್ಪಾಗಿ ನಿಂತೈತೆ. ಹೆವಿ ಅಂದರೆ ಹೆವಿ ಅಪ್ಪುಗಳಿವು, ಸಖತ್ತು ಡೇಂಜರಸ್ ರೋಡು. ಮತ್ತು ಈ ಕಡೆ ನೋಡಿ ಬೆಟ್ಟ ಎಲ್ಲ ಕೊರ್ದು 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 ರೋಡ್ ಮಾಡಿರೋದು. ಸಖತ್ತಾಗೈತೆ ರೋಡೆಲ್ಲ. ಟೈರ್ಗಳೆಲ್ಲ ಅಷ್ಟೇ ನೀಟಿಲ್ಲ, ಫ್ರಂಟ್ ನಮ್ಮ ಹತ್ರ ಸ್ವಲ್ಪ ಜಾಸ್ತಿ ಹೀಟಾಗಿದ್ದಾವೆ. ಹಂಗೆ ನಿಧಾನಕ್ಕೋ, ನಿನ್ನ 40 ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ನಿಮ್ಗೆ ಆವಾಗಲೇ ಕೆಳಗೆ ನಿಂತ್ಕೊಂಡು ತೋರಿಸಿದ್ವಿ ಇದನ್ನ ನೋಡಿ, ಮೇಲೆ ಹೋಗ್ತೀವಿ ಅಂತ. ಇವಾಗ ರೋಡ್ ಇಲ್ಲಿಗೆ ಕರ್ಕೊಂಬಂದೈತೆ ನಮ್ಮನ್ನ. ಫುಲ್ಲು ಟಾಪಿಗೆ ಬಂದ್ಬಿಟ್ಟಿದ್ದೀವಿ. ಕೆಳಗೆ ನೋಡಿದ್ರೆ ಭಯ ಆಗುತ್ತೆ. ಇದೆಲ್ಲ ಸಿಲ್ವರ್ ಮರನಾ ಅಲ್ವಾ? ಏನೋ ಗೊತ್ತಿಲ್ಲ ಗುರು, ಇದೇನು ಮರನೋ ಗೊತ್ತಿಲ್ಲ. ನೋಡಿ, ನಿಮ್ಗೆ ಏನೋ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತೆ ಈ ಜಾಗದ ಹೆಸರನ್ನ ಕಡಪತ್ತರ್ ಅಂತ ಕರೀತಾರಂತೆ. ನಮ್ಮ JK ಬಾರಾವಾಲ ಅವ್ರು ಹೇಳಿದ್ದು. ಅವರು ಈ ರೋಡಾಗೆಲ್ಲ ಓಡಾಡಿದ್ದಾರೆ, ಹಂಗಾಗಿ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತು. ಇಲ್ಲಿಗೆ ನಾವು ಇವಾಗ ಎಲ್ಲಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀವೋ ಅದೇ ಊರಿಗೇನೆ ಅವರು ಒಂದ್ಸರಿ ಲೋಡ್ ಮಾಡ್ಕೊಂಡು ಬಂದಿದ್ರು. ಇವಾಗ ಇಲ್ಲಿಂದ ಆರಾಮಾಗಿ ಹೋಗೋಣ, ಏನು ಟೆನ್ಷನ್ ಇಲ್ಲ. ಇನ್ನೊಂದು ಎಷ್ಟೈತೆ ಸಂದೀಪಣ್ಣ?
37.
37, 2 ಕಿಲೋಮೀಟ್ರ್ ಕಮ್ಮಿ ಹೇಳು, ಖುಷಿ ಆಗ್ತೀವಿ ಇಬ್ರು ಅಂಕಲ್ ನಾನು.
35.
ಬೇಜಾರಾಗೋಗ್ಬಿಟ್ಟೈತೆ, ಹೆಂಗ್ ಓಡಿಸಿದ್ರು ಹೋಗ್ತಾ ಇಲ್ವಲ್ಲ ಗಾಡಿ ಅಂತ. 20 ಕಿಲೋಮೀಟ್ರ್ ಸ್ಪೀಡು. ಬಟ್ ಏನೋ ಒಂಥರ ಅಡ್ವೆಂಚರ್ ಚೆನ್ನಾಗೈತೆ ನೋಡ್ರಿ. ಓವರ್ಲೋಡ್ ಹೆಂಗ್ ತುಂಬೋರು ನೋಡ್ರಿ. ಬಾಯ್ ಗ್ರೇಟ್ ಬಾಯ್, ಹುಲಿ ಬಿಡೋಣ ನೀನು.
ದಿಮ್ಮಿ ಇರಂಗ.
ಓ ಗ್ರೇಟ್ ಬಿಡೋಣ ನೀನು. ನಾವಿಲ್ಲಿ ಪಾಸಿಂಗ್ ಲೋಡ್ಗೆ ಒಂದ್ ಕಣ್ಣಾಗ ಅಳತಾ ಇದೀವಿ, ನೀನು ಗ್ರೇಟ್ ಬಿಡೋಣ. ಆ್ಯಕ್ಚುಲಿ ಊರಲ್ಲಿ ಇದೀವಿ ಇವಾಗ. ಇದು ಕಾರಪತ್ತನ ಅಂತ. ಇಲ್ಲಿಂದ ಹಿಲ್ ಸ್ಟೇಷನ್ ಇಳಿಸ್ಬೇಕು ನಾವು. ಎಷ್ಟು ಡೌನ್ ಐತೆ ಅಂದರೆ ಇಲ್ಲಿಂದ ಪಾತಾಳ ಪಾತಾಳಗಳೇ ಕಾಣ್ತಾ ಇದಾವೆ. ಇಲ್ಲಿಂದ ಫುಲ್ ಡೌನ್ ಇಳಿಸ್ಬೇಕು. ಇಷ್ಟೊತ್ತು ಫುಲ್ ಅಪ್ಪತ್ಸಿದ್ ನಾವು, ಇಲ್ಲಿಂದ ಫುಲ್ ಡೌನ್ ಇಳಿಸ್ಕೊಂಡು ಹೋಗ್ಬೇಕು. ಇದೆಲ್ಲ ಆಪಲ್ಲು.
ನಾವು ಕನ್ಸು ಮನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ ಇಷ್ಟು ದೂರ ಬರ್ತೀವಿ ಅಂತ.
ಹೋಗೋಣ. ಹಾಂ, ಬಂದಿದ್ದೀವಿ, ಒಳ್ಳೊಳ್ಳೆ ವ್ಯೂ ಇದಾವೆ.
ಈಗ ಬಂದಿದೀವಿ. ಒಳ್ಳೆ ವ್ಯೂ,
ಅಂಕಲ್ ಹೆಂಗ ಅನ್ನಿಸ್ತೈತೆ ಅಂಕಲ್ ಹಿಮಾಚಲ್?
ಅಲ್ಲಿ ರೆಸಾರ್ಟ್ಗಳು ಅನ್ಕಂತ ಬರ್ತೀವಿ ಅಂಕಲ್ ಇಲ್ಲಿಗೆ ಮದುವೆ ಆಗಿದ ತಕ್ಷಣ.
ಇಲ್ಲಿಗೆ ಬರೋ.
ಸಂದೀಪನ್ಗೆ ಹೇಳಿದ್ದೀನಪ್ಪ, ಮದುವೆ ಆದ್ಮೇಲೆ ಹನಿಮೂನಿಗೆ ಫ್ಲೈಟ್ ಟಿಕೆಟು, ರೂಮು ಎಲ್ಲ ಖರ್ಚೆಲ್ಲ ನಮ್ಮದೇ. ಏನೇನಪ್ಪ ಸಂದೀಪ? ಹಾಂ, ಶಿಮ್ಲಾ ಟ್ರಿಪ್ ನಮ್ಮ ಕಡೆಯಿಂದ ಸ್ಪಾನ್ಸರ್ ಮಾಡ್ತೀವಿ. ಎಂಥ ವ್ಯೂ ನೋಡ್ರಿ. ಹಾಂ, ಇಷ್ಟೊತ್ತು ಬಿಸಿಲು ಹೊಡಿಯೋದು ಗುರು, ಇಲ್ಲಿಗೆ ಬಂದ ತಕ್ಷಣ ಚಳಿ ಆಯಿತು. ಏನು ಸಂದೀಪ?
ಭಾರಿ ಚಳಿ ಆಗ್ತದೆ.
ಅವ್ನು ಟೋಪಿ ಎಲ್ಲ ಹಾಕೊಂಬಿಡೋರು ಸಂದೀಪ್ ಅವರು, ನಮ್ಮ ಸಂದೀಪ್ ಅಣ್ಣವರು ನೋಡ್ರಿ.
ನಾವಿನ್ನ ಹಿಮಾಚಲ್ ಹಿಮಾಚಲ್ ವಾಲ.
ಇಲ್ಲಿ ಎಷ್ಟು ದೂರಕ್ಕೆ ಒಂದು ನಯಾರ ಬಂಕ್ ಸಿಕ್ತು ಇಷ್ಟೊತ್ತಿಗೆ. ಇಷ್ಟೊತ್ತು ಬಂಕ್ಗಳೇ ಸಿಗ್ಲಿಲ್ಲ ಅಲ್ಗೂನು. ಇಲ್ಲಿಂದ ಡೌನ್ ಇವಾಗ ಹೆವಿ ಡೌನ್ ಅಂತೆ, ಹುಷಾರಾಗಿ ಹೋಗ್ಬೇಕು. ಹೆಚ್ಚು ಕಮ್ಮಿ ಈ ಡೌನ್ ಇಳಿಸಿದ್ರೆ ನಾವು ಊರು ತಲುಪ್ದಂಗೆನೆ. ಎಷ್ಟಾಯ್ತು ಸಂದೀಪಣ್ಣ?
30.
ಇನ್ನು 30 ಕಿಲೋಮೀಟ್ರ್ ಆದರೆ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆದಂಗೆ. ಅಲ್ಲಿಂದ ಮುಂದಕ್ಕೆ ಮತ್ತೆ ರೋಡ್ ಇಲ್ಲ ಗುರು, ನಾವು ಹೋಗೋದೇ ಡೆಡ್ ಎಂಡ್, ಹಿಮಾಚಲಕ್ಕೆ ಡೆಡ್ ಎಂಡು.
ಅಣ್ಣ, ಅಲ್ಲಿಂದ ರೋಡ್ ಚೆನ್ನಾಗಿದೆ ನೋಡಿ.
ಮುಂದೆನಾ?
ಅಲ್ಲೆಲ್ಲ ಹಿಲ್ ಸ್ಟೇಷನ್ ಇಲ್ಲ ಕಣ. ಇದು ಈ ಪತ್ತರ್ ಮುಗಿಸಿದ್ರೆ ಅಂತ ಹಿಲ್ ಸ್ಟೇಷನ್.
ಹಾಂ, ಜಾಗನೇ ಬಾಯ್, ಸಾರಿ. ಮೂವರು, ನಾವೇ ಮೂವರಿದ್ದೀವಿ. ಇದೆಲ್ಲ ಜೇನ್ ನೋಡಿ, ಇಲ್ಲಿ ಜೇನು ಬೆಳೆಸೋ ರೈತರು ಕೂಡ ಇದ್ದಾರೆ, ಜೇನ್ ಸಾಕೋ ರೈತರು ನೋಡಿ ಇಲ್ಲೆಲ್ಲ ಅದೇನೆ.
ಜೇನು ಜೇನು ಸಾಕಾಣಿಕೆ.
ಜೇನ್ ಸಾಕ್ಬಿಟ್ಟು ಹನಿ ತೆಗೆದು ಮಾರ್ತಾರೆ ಜೇನುತುಪ್ಪ. ಹೋಗ್ಬೇಕಾದ್ರೆ ಮನೆಗೆ ತಗೊಂಡು ಹೋಗೋಣಂತೆ, ರಿಟರ್ನ್ ಹೋಗ್ಬೇಕಾದ್ರೆ. ಇವಾಗಲ್ಲ, ಇವಾಗ ಅರ್ಜೆಂಟ್ ಪಾರ್ಟಿ ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವಾಗಲೇ, ಇವತ್ತೇ ಬರ್ರಿ ಇವತ್ತೇ ಬರ್ರಿ ಅಂತಾರೆ. ನಮ್ಗೆ ಟೈಮ್ ಕೊಟ್ಟಿದ್ದು ಫಸ್ಟಿಗೆ ನಾಳೆಗೆ, ಬಟ್ ಇಲ್ಲಿಗೆ ಬಂದಮೇಲೆ ಇವತ್ತೇ ಬರ್ರಿ ಅಂತಾರೆ. ಏನು ಖಾಲಿ ಮಾಡ್ತಾರಿಲ್ಲ ಗೊತ್ತಿಲ್ಲ. ನಮ್ಮ ಪಾಡಿಗೆ ನಾವು ಹೋಗಿ ರೀಚ್ ಆಗೋಣ ಅನ್ಲೋಡಿಂಗ್ ಪಾಯಿಂಟ್ಗೆ. ಖಾಲಿ ಮಾಡಿದ್ರು ಒಂದು ಒಳ್ಳೇದೇ, ಖಾಲಿ ಮಾಡಿಲ್ಲ ಅಂದರೂ ಒಳ್ಳೇದೇ, ಏನು ಟೆನ್ಷನ್ ಇಲ್ಲ. ಆರಾಮಾಗಿ ಟ್ರಿಪ್ ಮಾಡಕ್ಕೆ ಬಂದಿದ್ವಿ, ಟ್ರಿಪ್ ಮುಗಿಸ್ಕೊಂಡು ಹೋಗೋಣ. ಅಂಕಲ್ ಹೆಂಗೈತೆ ಅಂಕಲ್ ಶಿಮ್ಲಾ ಟ್ರಿಪ್ಪು? ಹಾಂ
ಇಲ್ಲ ಅಣ್ಣ, ಆದ್ರೂ ಭಾರಿ ಥಂಡಿ ಇಂಥದಾಗೆಲ್ಲ ಯಪ್ಪ.
ಒನ್ಸ್ ಅಗೇನ್ ನೀನು ಇವಾಗ ಅಂದ್ರೆ ರಾತ್ರಿಗೆ ಇನ್ನ ಎಷ್ಟು ಥಂಡಿ ಆಗ್ಬೋದಿಲ್ಲ, ಅದನ್ನ ಯೋಚನೆ ಮಾಡ್ತಿಲ್ಲ. ಇನ್ನು ಹೋಗ್ತಾ ಇದೀವಿ ಹತ್ರಕ್ಕೆ ಸ್ನೋ ಇರೋ ಜಾಗಕ್ಕೆ, ಬಟ್ ಆ ಸ್ನೋ ಇರೋ ಜಾಗಕ್ಕೆ ಹೋಗೋಕ್ಕಾಗಲ್ಲ ಈ ರೋಡಾಗೆ. ಅಲ್ಲಿಗೆ ರೋಡ್ ಡೆಡ್ ಎಂಡು, ನೋಡೋಣ. ಹಂಗೆ ಘಾಟ್ ಇಳಿಸ್ತಾ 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 ಡೌನ್ ಇಳಿಸ್ಬೇಕು ಫುಲ್ಲು. ಅಲ್ಲೊಂದು ಲಾರಿ ಬರ್ತೈತೆ ನೋಡ್ರಿ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಎಲ್ಲ ಲಾರಿನೇ ಕಾಣ್ತಾ ಇಲ್ಲ ಅದು, ಹೌದಲ್ಲ? ಹ್ಞೂ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಕಾರ್ ಹೋಗ್ತೈತಲ್ಲ ಅಲ್ಲಿಗೆ. ಇವಾಗ ಸದ್ಯಕ್ಕೆ ಇಲ್ಲಿ ಸೈಡ್ಗೆ ಹಾಕಿದೀವಿ ಗಾಡಿ. ಇಲ್ಲಿ ನೀರು ಬರ್ತಾ ಇದ್ವು. ಇಲ್ಲೆಲ್ಲ ಹಿಮಾಚಲಲ್ಲೆಲ್ಲ ಅಷ್ಟೇ ಜನ ಸುಮ್ಮನೆ ಈ ಥರ ನೀರು ಸುಮ್ಮನೆ ನಲ್ಲಿ ಇರಲ್ಲ, ಏನಿರಲ್ಲ, ಅದಕ್ಕೆ ಬರ್ತಾ ಇರ್ತದೆ. ಅಲ್ಲೇ ಹೋಗಿ ಇಟ್ಕೊಳ್ಳೋದು, ಕುಡಿಯೋದು. ಅವು ಎಷ್ಟು ಪ್ಯೂರ್ ಆಗಿರ್ತಾವಂದ್ರೆ ಮೇಲ್ಗಡೆ ಎಲ್ಲ ಐಸ್ ಕರ್ಗಿ ಬರೋ ನೀರು, ಹಂಗಾಗಿ ಫುಲ್ಲು ಪ್ಯೂರಿಟಿ. ಕೊಡಪ್ಪ ಕುಡಿಯೋಣ, ಪುಣ್ಯ ಮಾಡಿರ್ಬೇಕು. ಏ ಇಟ್ಕೊಳ್ಳಿ, ಅಷ್ಟು ತಣ್ಣಗವ ಅವು. ಯಪ್ಪ ಅಂಕಲ್, ಐಸ್ ನೀರಾಗಿದಾವ ಅವು. ಹೆವಿ ಕೋಲ್ಡ್ ಇದೆ ಸಣ್ಣ ಸಂದೀಪ, ಕ್ಯಾಪ್ ಮುಚ್ಚು. ಹೆವಿ ಕೋಲ್ಡ್ ಇದಾವೆ, ಅಷ್ಟೇ ಪ್ಯೂರ್ ಆಗಿದಾವೆ ನೀರು. ಒಳ್ಳೆ ಫಿಲ್ಟರ್ ನೀರಿಗಿನ ಟೇಸ್ಟಿ ಆಗಿದಾವೆ ನೋಡ್ರಿ.
ನೀರ್ ನೋಡೋಣ, ಪ್ಯೂರ್ ನೀರು.
ಈ ಥರ ನೀರ್ನೆಲ್ಲ ಆ ಥರ ಕ್ಯಾನ್ಗೊಳಗೆ ಇಟ್ಕೊಂಡು ಹೋಗಿ ಕುಡಿಯೋದು. ಪ್ಯೂರ್ ನೀರು ಗುರು ಅದು, ಸುಮ್ಮನೆ ಮೇಲಿಂದ ಬರ್ತಾ ಇರೋದು ಅಷ್ಟೇ ನೀರು. ಸಖತ್ತಾಗಿರ್ತಾವ ನೀರು ಕುಡಿಯೋಕೆ.
ಹೋದ್ ಜನ್ಮದಾಗ ನಾವು ಇಲ್ಲಿ
ದುರಾದೃಷ್ಟವಶ ನೀರು ಇಟ್ಕೊಂಡು ಸ್ವಲ್ಪ ಕೆಳಗೆ ಬಂತಿದ ತಕ್ಷಣವೇ ಒಂದು ಟೈರ್ ಪಂಚರ್ ಆಯಿತು. ಅದು ಬಿಚ್ಚ ಆತ್ರದಲ್ಲಿ ವೀಡಿಯೋನ ಮಾಡೋಕೆ ಹೋಗಲಿಲ್ಲ. ಇವಾಗ ಬಿಸ್ತಾ ಇದೀವಿ ಫೈನಲ್ ಆಗಿ ಅದನ್ನ. ನಾವು ಘಾಟ್ ಇಳಿಸ್ಬೇಕಾದ್ರೆ ನಮ್ಗೆ ಮೇನ್ ಆಗೋ ಪ್ರಾಬ್ಲಮ್ಮೇ ಇದು. ಹೆವಿ ಡೌನ್ ಇಳಿಸಿದಾಗ ಒಳಗಡೆ ಟೈರ್ ಜಾಸ್ತಿ ಹೀಟಾಗಿ ಗಾಳಿ ಆಡ್ದೇ ಒಂದೇ ಸಾರಿ ಪ್ಲಾಫ್ ಬಂದು ಟ್ಯೂಬ್ನ ಕೊಯ್ದಾಕ್ಬಿಡುತ್ತೆ. ಹಂಗಾಗಿ ಹೀಟ್ ಆದಾಗ ಭಾಳ ನಿಧಾನಕ್ಕೆ ಹೋಗಬೇಕು. ಸ್ವಲ್ಪ ಅರ್ಜೆಂಟ್ ಇದ್ದಿದ್ದ ಕಾರಣದಿಂದ ನಾವು ನಾನ್ ಸ್ಟಾಪಾಗಿ ಬಂದ್ವಿ. ಏನೋ ಮಾಡೋಕ್ಕಾಗಲ್ಲ ಗ್ರಾಚಾರ. ಇವಾಗ ಬಿಸ್ತಾ ಇದ್ವಿ. ಇವರಿಬ್ರು ಯಾರಪ್ಪ ಅಂತ ನೋಡ್ತಾ ಇರ್ಬೋದು ನೀವು. ನಮ್ಮ ಗಾಡೀಲಿ ಇದ್ದಿದ್ದು ಏರ್ ಜಾಕ್ ಬಂದು ಎದ್ದಾಳ್ತಾ ಇರಲಿಲ್ಲ, ಆಯಿಲ್ ಲೀಕ್ ಆಗಿಬಿಟ್ಟೈತೆ. ಟೂಲ್ ಬಾಕ್ಸಾಗಿ ಇಟ್ಟು ತೆಗ್ದೇ ಇಲ್ಲಲ್ಲ ಅದನ್ನ. ಹಂಗಾಗಿ ಇವಾಗ ಆ ಗಾಡಿ ಆ ಕಡೆಯಿಂದ ಬರ್ತಾಯಿತ್ತು. ಫಸ್ಟ್ ಗಾಡಿ ನಾವು ಕೈ ಹಾಕಿದ್ದು ಫಸ್ಟ್ ಗಾಡಿನೇ. ಬ್ರದರ್ ಜಾಕ್ ಬೇಕು ಈ ಥರ ಅಂದಿದ್ದಕ್ಕೆ ಪಾಪ ಅವ್ರ ಸೈಡ್ಗೆ ಹಾಕ್ಬಿಟ್ಟು ಅವರೇ ಜಾಕ್ ತೊಗೊಂಬಂದು ಕೆಳಗೆ ಸ್ವಲ್ಪ ಅದು ಬಂಪರ್ ಇರೋದ್ರ ಕಾರಣದಿಂದ ದಪ್ಪ ಇರೋರು ತೂರೋಕ್ಕಾಗಲ್ಲ ಅಂತ ಅಣ್ಣನೇ ತೂರ್ಬಿಟ್ಟು ಜಾಕ್ ಇಟ್ಟು ಎತ್ಕೊಟ್ಟು ನೋಡಿ ಅಷ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ ಅವರು ಅಂತ. ಅವ್ರು ಯಾರನ್ನೋದೇ ಗೊತ್ತಿಲ್ಲ ಗುರು, ಸುಮ್ಮನೆ ಕೈ ಹಾಕಿದ್ ಪಾಪ. ನಮ್ಮ ಕಡೆ ಯಾರನ್ನ ಈ ಥರ ಆದರೆ ಭಾಳ ಅನುಭವಿಸ್ಬೇಕು. ಎಷ್ಟು ಜನ ಕೈ ಹಾಕಿದ್ರು ಸ್ವಲ್ಪ ಗಾಡಿ ಯಾರು ಬೇಗ ನಿಲ್ಲಿಸ್ಕೊಡಲ್ಲ. ಇವರೇ ಒಳ್ಳೆಯರೋ ಅಥವಾ ಇಲ್ಲಿ ಜನ ಒಳ್ಳೆಯರೋ ಗೊತ್ತಿಲ್ಲ, ನಮಗೆ ಬೇಗ ಗಾಡಿ ನಿಲ್ಲಿಸ್ಬಿಟ್ಟು ಅನುಕೂಲ ಮಾಡಿಕೊಟ್ರು. ಬಟ್ಟೆ ಎಲ್ಲ ಹೆಂಗೆ ಗಲೀಜಾಗಿದೆ ನೋಡ್ರಿ, ಏನು ಮಾಡೋಕ್ಕಾಗಲ್ಲ. ಟೈರ್ ಸ್ಟೆಪ್ನಿ ಚೇಂಜ್ ಮಾಡಲೇಬೇಕು. ಸ್ಟೆಪ್ನಿ ಚೆನ್ನಾಗೈತೆ, ಅದನ್ನು ಇವಾಗ ಬಿಚ್ಕೊಂಬಿಟ್ಟು ಹಾಕ್ಕೊಂಡು ಇಲ್ಲಿಂದ ಹೋಗ್ಬೇಕು. ಫುಲ್ ಸ್ಟೆಪ್ನೆಲ್ಲ ಚೇಂಜ್ ಮಾಡಿದ್ದಾಯ್ತು ಗುರು. ಇದು ಟೈರ್ ಪಂಚರ್ ಆಗಿದ್ದ ಟೈರು ನೆಕ್ಕೋಗೈತೆ ಹೀಟಿಗೆ, ಸರಿಯಾಗಿ ಹೀಟ್ ಆಗಿಬಿಟ್ಟಿದ್ದಾವೆ. ಬಿಸಿಲು ಕಮ್ಮಿ ಇದ್ರೂ ಹೆವಿ ಘಾಟ್ ಸೆಕ್ಷನ್ನು. ಮೇಲಿಂದ ಒಂದೇ ರೌಂಡ್ಗೆ ಹಿಂಗೆ ಬಂದು ಹಿಂಗೆ ಬಂದಿರೋದಷ್ಟೇ. ಹಂಗಾಗಿ ಅಣ್ಣಂಗಂತೂ 1000 ಸರಿ thanks ಹೇಳಿದ್ರು ಕಮ್ಮಿನೇ. ಕೈ ಯಾಕೆ ದೊರೆ ನಿಲ್ಲಿಸಿದ್ರು. ಬನ್ನಿ ಇವಾಗ ಇಲ್ಲೊಂದು ಟೀ ಅಂಗಡಿ ಐತೆ, ಅಣ್ಣವ್ರಿಗೆ ಟೀ ಗೀ ಕುಡಿಸಿ ಕಳ್ಸೋಣ. ಅಲ್ಲೇ ಟೀ ಅಂಗಡಿ, ಅದೇ ಟೀ ಅಂಗಡಿ ಹೋಗಿ ಟೀ ಕುಡಿಸ್ಕೊಂಡು ಕಳ್ಸೋಣ ಅಂತ. ಹೋಟ್ಲ್ ಹತ್ರ ಬಂದ್ಬಿಟ್ಟು ಎಲ್ಲ ಟೀ ಕುಡಿದ್ವಿ.
ಹಂಗೆ ತೋರಿಸ್ಕೋಣ ಒಂದು
ಅಣ್ಣ ಇವರೇನೆ ನಮ್ಗೆ ಹೆಲ್ಪ್ ಮಾಡಿದ್ದು, ಇದೇ ಗಾಡಿಯವರು. ಫುಲ್ಲು ಹೆಲ್ಪ್ ಅಂದರೆ ಹೆಲ್ಪು, ಹೇಳೋಕ್ಕೆ ಆಗ್ತಾಯಿಲ್ಲ ನಮಗೇನು.
ಟೈರ್ ಸಮೇತ ಜಾಕ್ ಸಮೇತ.
ಜಾಗ ಸಮೇತ ಅಣ್ಣನೇ ಎತ್ಕೊಟ್ಟಿದ್ದು. रहने रहने दो, कोई बात नहीं, फिर मिलेंगे भाई।
अब लेंगे सर, मिलेंगे। अब लेना पड़ेगा क्योंकि अब सारा गूगल पे का ही काम है, लेना ही पड़ेगा।
आपका गांव। हाँ वही वही वही।
दो गाड़ी मेरे पास ऐसी है, एक है एक और है।
हाँ
ये 13 मॉडल है, दूसरी 10 मॉडल है। सब है, बाल बच्चा है, सब कुछ है, भगवान की दया चलिए। हम तो तुम तो यार परदेसी, हम कोई बार कभी वो ऐसे भी बिठा के उसकी हेल्प करेंगे।
करेंगे भाई, आपका दिल जीत लिया हमारा आपने।
10 मिनट में क्या हो गया है ना। नहीं, हम उधर पंचकूला परमानेंट चलते हैं, पंचकूला अम्बाला लुधियाना परमानेंट है। इधर को कम, नीचे को जाना, यमुनानगर ज़्यादा।
फोन करेंगे उधर आके आपको, ठीक है, ಓಕೆ ಭಾಯ್.
हाँ ठीक है फिर, है ना। राम राम से जाओ।
ನೋಡಿ ಬೆಟ್ಟದ ನೀರು ನಲ್ಲಿ ಇಲ್ಲ ಎಂಥದಿಲ್ಲ, ಬರೇ ಪೈಪಾಗಿ ಬರ್ತವೆ. ಕಾಲಿಟ್ರೆ ಐಸ್ ಐಸ್ ಆದಂಗೆ ಆಗ್ತದೆ. ಫುಲ್ಲು ತಣ್ಣೀರು ನೀರು, ಎಷ್ಟೇ ಪ್ಯೂರ್ ಆಗಿದೆ ನೋಡ್ರಿ. ನಮ್ಮ ಕೈಯೇ ಗಲೀಜು ಗಲೀಜು. ಇಷ್ಟೊತ್ತು ಟೈರ್ ಬಿಚ್ಚಿದ್ವಲ್ಲ, ನೀರು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಗಾಡಿಗಳು ತೊಳಿತಾ ಇದ್ದಾರೆ. ಬರ್ಬೇಕಾದ್ರೆ ನಾವು ಇಲ್ಲಿ ಗಾಡಿ ತೊಳ್ಕೊಂಡು ಹೋಗೋಣ, ನೀರು ಬರುತ್ತಲ್ಲಿ. ನಮ್ಮ ಗಾಡಿ ಅಲ್ಲೇ ನಿಲ್ಸಿದೀವಿ, ಹೋಗೋಣ ನಡ್ಕೊಂಡು. ಬಟ್ಟೆ ಗಿಟ್ಟೆ ಎಲ್ಲ ಗೊಬ್ಬೆದೋದ ಗುರು, ಕೆಳಗೆಲ್ಲ ತೂರಿ ಸ್ಟೆಪ್ನಿ ಚೇಂಜ್ ಮಾಡ್ಕೊಳ ಅಷ್ಟೊತ್ತಿಗೆ. ಟೈಮ್ ಸರಿ ಇಲ್ಲ ಅಂದ್ಕೊಬೇಕಷ್ಟೇ, ಇನ್ನೇನಿಲ್ಲ. ಏನೋ ಸಂದೀಪಣ್ಣ, ನನಗೆ ಸುಮ್ಮನೆ ಮಾತುಕತೆ ಆಡಬಾರ್ದು ಇವಾಗೆಲ್ಲ, ಅವೆಲ್ಲ ಮಾತಾಡಬಾರ್ದು ಅವೆಲ್ಲ. ಇವಾಗೆಲ್ಲ ಆದಮೇಲೆ ಮಾತಾಡೋದು ಏನು ಬರಲ್ಲ. ನನ್ನ ಮಗನ ಸರಿಯಾಗಿ ಕೈ ಕೊಟ್ಬಿಟ್ಟೆ ಗುರು ನೀನು, ನಿನಗೈತೆ ನಿನಗಪ್ಪ.
ಓ ನಮ್ಮನೆಗೆ
ಒಳಗಡೆ ಟೈರ್ ಕೂಡ ಸರಿ ಇಲ್ಲ, ಚೆನ್ನಾಗೈತೆ, ಏರ್ ಬಂದೈತೆ. ಬಟ್ ಇಲ್ಲಿಂದ 5 ಕಿಲೋಮೀಟ್ರ್ ಘಾಟ್ ಐತಂತೆ ಅಷ್ಟೇ. 5 ಕಿಲೋಮೀಟ್ರ್ ಬಿಟ್ಟ ಮೇಲೆ ಘಾಟ್ ಸೆಕ್ಷನ್ ಎಲ್ಲ ಮುಗಿಯುತ್ತಂತೆ. ಹಾಗಾಗಿ 5 ಕಿಲೋಮೀಟ್ರ್ ಇಳಿಸ್ಬಿಟ್ರೆ ಅಲ್ಲಿಂದ ನೆಕ್ಸ್ಟ್ ಪ್ಲೇನ್ ಸಿಗುತ್ತಂತೆ. ಒಂದು 5 ಕಿಲೋಮೀಟ್ರ್ ನಿಧಾನಕ್ಕೆ ಹೋಗ್ಬಿಟ್ಟು ಅಲ್ಲೇ ನಾನು ಸೈಡ್ಗೆ ಊಟ ಗೀಟ ಮಾಡ್ಕೊಂಬಿಟ್ಟು ಆಮೇಲೆ ಬೇಕಾದರೆ ಅಲ್ಲಿಂದ ಬಿಡೋಣ. ರೋಡು ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಇರುತ್ತೆ ಅಷ್ಟೇ. ಹೋಗೋಣ ಬರ್ರಿ ಫಸ್ಟ್ ಇಲ್ಲಿಂದ ಗಾಡಿ ಎತ್ಕೊಂಡು. ಸದ್ಯಕ್ಕೆ ಗಾಡಿ ಇಲ್ಲಿ ನಿಲ್ಸಿದ್ದೀವಿ. ಅಂಕಲ್ ಹೋಗೋಣ. ಹ್ಞೂ, ಹೆಂಗೆ ಹೆಂಗೆ ಅನ್ನಿಸ್ತು? ಬೇಜಾರು ಗೀಜಾರಾದ್ರ ಪಂಚರ್ ಆಗಿದ್ದಕ್ಕೆ?
ಪಂಚರ್ ಆಗಬಾರ್ದಾಗಿತ್ತು.
ಏನು ಮಾಡೋಕ್ಕಾಗಲ್ಲ, ಗಾಡಿ ಅಂದಮೇಲೆ ಪಂಚರ್ ಆಗೋದು ಕಾಮನ್ನು. ಅದ್ರಾಗ ನಾವು ಇಷ್ಟು ದೂರ ಬಂದಿದ್ದೀವಿ, ಇಂಥ ದೊಡ್ಡ ಘಾಟ್ಗಳು ಇಳಿಸ್ಕೊಂಡ್ ಬಂದಿದ್ದೀವಿ ಅಂದರೆ ಅವೆಲ್ಲ ಕಾಮನ್, ಏನು ಮಾಡೋಕ್ಕಾಗಲ್ಲ.
ಆಗಿರ್ಬೇಕು ಬಿಡು.
ಹೊಸ ಫ್ರೆಂಡ್ಗಳು ಸಿಕ್ಕಿದ್ರಿ ಇಬ್ರು ಅನ್ನಂಗೆ ಅಷ್ಟೇ ನಮಗೆ. ಏನು ಸಂದೀಪ, ಹೊಸ ಫ್ರೆಂಡ್ಗಳು ಸಿಕ್ಕಿದ್ರಿ ಇಬ್ರು.
ಈ ಕಡೆಗೆ ಬಂದ್ರೆ ಫೋನ್ ಮಾಡಿ, ಯಾವಾಗಾದ್ರೂ ಫೋನ್ ಮಾಡ್ಬೋದು.
ಅದೇ ಅದೇ ಇಲ್ಲಿ ಜನ ಭಾರಿ ಒಳ್ಳೆಯರಪ್ಪ.